ಇದು ನೋಡಿ, ಇದು ಕಂಪ್ಲೀಟಾಗಿ ಪಾಚಿ ಕಟ್ಟಿದೆ ಬಾಟ್ಲೊಳಗಡೆ, ಅಂದರೆ 20 ಲೀಟ್ರ್ can ಒಳಗಡೆ. ಇದನ್ನು ತೊಳೆಯೋದಕ್ಕೆ ಸುಮಾರು ಜನ ಕಲ್ಲಾಕಿ ಮತ್ತು ಮರಳಾಕಿ ಫುಲ್ಲು ತಿರುಗಿಸ್ತಾ ಇರ್ತಾರೆ. ಅದಕ್ಕೆ ಅಂಥೇಳಿ ಒಂದು ಇನ್ಸ್ಟ್ರೂಮೆಂಟ್ ಇದೆ, ಸಿಂಪಲ್ಲಾಗಿ ನಿಮಗೆ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಇದು ಆನ್ಲೈನಲ್ಲೂ ಸಿಗುತ್ತೆ. 120 ರುಪೀಸ್ ಇಲ್ಲ 130 ರುಪೀಸ್ ಆಗುತ್ತೆ ಇದು. ಇದ್ರಲ್ಲಿ ಹೆಂಗೆ ವಾಶ್ ಮಾಡೋದು ತೋರಿಸ್ತೀನಿ ಬನ್ನಿ. ನೀವು ಅನ್ಕೋಬೋದು ಇದು ಹೆಂಗೆ ಒಳಗಡೆ ಹೋಗುತ್ತೆ ಅಂತ. ಸಿಂಪಲಾಗಿ ಒಳಗಡೆ ಹೋಗುತ್ತೆ. ಮತ್ತು ಅದನ್ನು ಸಿಂಪಲ್ಲಾಗಿ ವಾಶ್ ಮಾಡಿಕೊಂಡು ಜಸ್ಟ್ ಒಂದೆರಡು ಸರಿ ನೀರು ಹಾಕಿ ಚೆಲ್ಲಿದ್ರೆ ಫುಲ್ ಬಾಟ್ಲು ಹೊಸದಾಗ್ಬಿಡುತ್ತೆ. ಒಂದು ಯಾವುದೋ ಹಳೆ ಬಾಟ್ಲಿತ್ತು, ನಿಮ್ಗೆ ತೋರಿಸ್ಬೇಕಂತ ಇದನ್ನು ಮಾಡ್ತಾಯಿದ್ದೀನಿ. ಜಸ್ಟ್ ಬ್ರಷ್ ಮಾಡ್ತೀವಲ್ಲ, ಆ ರೀತಿ ಮಾಡಿದ್ರೆ ಆಯಿತು. ಫುಲ್ಲು ಎಲ್ಲ ಆ್ಯಂಗಲಲ್ಲೂ ಇದನ್ನು ವಾಶ್ ಮಾಡ್ಬೋದು. ಒಳಗಡೆ ಕಂಪ್ಲೀಟಾಗಿ ಬರುತ್ತೆ. ತೆಗೆದ್ಬಿಟ್ಟು ಇದು ಕ್ಯಾಪ್ ಇದ್ದರೆ ಕ್ಲೋಸ್ ಮಾಡ್ಕೊಳ್ಳಿ. ಸರಿ, ನೀವು ಹಾಕಿದ್ರೆ ಆಗೋಯ್ತು. ನೋಡಿ, ನೀರು ಕಲರ್ ಚೇಂಜ್ ಆಯಿತು. ಸಿಂಪಲ್.